ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟವಾದರೆ ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀನಿ. ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ಯಾಮಿಲಿ ಮೇಲೆ ಶೇರ್ ಮಾಡಿರಿ ಅಂತ. ಆದಷ್ಟು ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಹೆಂಗೆ ಹೋಗುತ್ತೋ ಹೆಂಗಿಲ್ಲ ಅಂತ ನಿಮ್ಗೂ ಶೇರ್ ಮಾಡ್ತೀನಿ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಬೆಳಗ್ಗೆ ಆರು ನಲ್ವತ್ತೊಂಬತ್ತು ಆಗೈತೆ ನೋಡಿ. ಇವಾಗ ಲಾಗ್ ಚಾಲು ಮಾಡಕತ್ತೀನಿ. ಆರೂವರೆಗೆ ಎದ್ದೀನಿ. ಎದ್ದು ಅಂಗಳ ಕಸ ಗುಡ್ಸೀನಿ ರೀ. ಶ್ರಾವಣಿ ಎದ್ದು ಹೋಮ್ವರ್ಕ್ ಬರೆಯಕತ್ತ ನೋಡಿ ಸ್ನೇಹಿತರಲ್ಲಿ. ಶನಿವಾರ ರೀ, ಜಲ್ದಿ ಓದ್ತಾಳಕಿ ನೋಡಿ. ಅಂಗಳ ಕಸ ಗುಡಿಸಿ ರಂಗೋಲಿ ಹಾಕ್ಕೊಂಡು ನೋಡಿ. ಅಂಗಳ ಕಸ ಗುಡ್ಸ್ಕೊಂಡು ರಂಗೋಲಿ ಹಾಕ್ಕೊಂಡಿನಿ ಮತ್ತು ಅಷ್ಟು ಹಾಸಿಗೆ ಮಡ್ಚಿಟ್ಟೀನಿ ರೀ. ಇವಾಗ ಏನೈತೆ, ಗ್ಯಾಸ್ ಕಟ್ಟಿ ತೊಳ್ಕೊಂಡು ಗ್ಯಾಸ್ ಕಟ್ಟಿ ಪೂಜೆ ಮಾಡಿ ಸಾಂಬಾರು ಕಸಕ್ಕೆ ಇಟ್ಟೀನಿ ರೀ. ಗ್ಯಾಸ್ ಕಟ್ಟಿ ಗ್ಯಾಸ್ ತೊಳ್ಕೊಂಡು ಕಟ್ಟಿ ತೊಳ್ಕೊಂಡು ಪೂಜೆ ಮಾಡಿ ನೋಡಿ ಸ್ನೇಹಿತರೆ. ನಿನ್ನೆ ಸಾರಿತ್ತು, ಕಸಕ್ಕೆ ಇಟ್ಟೀನಿ ರೀ. ಅದನ್ನು ಸಂಜೆನೇ ಸಾರು ವೇಸ್ಟ್ ಮಾಡಲ್ಲ ರೀ. ಯಾಕಂದ್ರೆ ಎದ್ಗಾಣಿ ಮೊದಲು ಸಾರು ಕಾಸ್ತೀನಿ ರೀ. ಯಾಕಂದ್ರೆ ಉಣ್ಣಕ್ಕೆ ಆಸಲ್ಲ ರೀ ಅದು. ತನ್ನ ಹವಾ ಐತಿ, ಇವಾಗೇನು ಆಸಲ್ಲ. ಸಾರು ಕಾಸಕ್ಕೆ ಇಟ್ಟೀನಿ ರೀ. ಬನ್ನಿ ಸ್ನೇಹಿತರೆ, ಅಷ್ಟು ಹಾಸಿಗೆ ಆ ಕಡೆ ಎತ್ತಿಟ್ಟು ಅಷ್ಟು ಮನೆ ಕಸ ಗುಡಿಸ್ತೀನಿ. ಇನ್ನು ಬಟ್ಟೆ ಅದಾವೆ ರೀ, ಬಾಂಡೆ ಅದಾವೆ. ನಿನ್ನೆವು ಬಟ್ಟೆ ಬಾಂಡೆ ತೋರಿಸ್ತೀನಿ ಬನ್ನಿ ಇಲ್ಲಿ ನಿಮ್ಗೆ. ನೋಡಿ ಸ್ನೇಹಿತರೆ, ಬಾಂಡೆ ಹಂಗೆ ಇಟ್ಟೀನಿ. ಹೊರಗು ನೋಡಿ ಬಟ್ಟೆ ಅದಾವು, ಬಟ್ಟೆ ಅವಿಸ್ ಬಾಂಡೆ ರೀ. ಅದ್ರೊಳಗೂ ಅದಾವೆ ರೀ ಬಾಂಡೆ ಅದಾವು, ಉಳಿಯಾಗ ಬಾಂಡೆ ಅದಾವು, ಇವ್ಸ ಬಟ್ಟೆ ಅದಾವ. ನಿನ್ನೆ ಮುದ್ದ್ಯಾಗ ಶರ್ಟ್ ಹೋಗಿದ್ದೆಲ್ಲ ಅದನ್ನ ಒಗ್ಯಾಕೆ ಹಾಕೀನಿ ರೀ. ಎದ್ದುಗಾಣಿ ವಾತಾವರಣ ಹೆಂಗಿರುತ್ತೆ ನೋಡಿ. ಥಂಡಿನ ಥಂಡಿ ನೋಡಿ ಸ್ನೇಹಿತರೆ, ಭಾಳ ಥಂಡಿ, ಸಿಕ್ಕಾಪಟ್ಟೆ ಥಂಡಿ. ಇವತ್ತು ಶನಿವಾರ ಅಲ್ರಿ. ಶ್ರಾವಣಿನ ಕಸ ಗುಡಿಸಿ ಶ್ರಾವಣಿ ಜಳಕ ಮಾಡಿಸಿ ಸಾಲಿ ಕಟ್ ಕಳ್ಸ ಬಟ್ಟೆ ಬಂಡೆ ಮಾಡ್ತೀನಿ. ಸ್ವಲ್ಪ ಬಿಸಿಲು ಬೀಳಿ, ಯಾಕಂದ್ರೆ ನನಗೂ ಸ್ವಲ್ಪ ಕೆಮ್ಮು ಐತ್ರಿ. ಮತ್ತು ತನ್ನ ಹೌದಾ ಮಾಡಿದ್ನಂದ್ರೆ ಬರೋಡ್ ನೋಡಿ ಸ್ನೇಹಿತರೆ. ಬನ್ನಿ, ಮತ್ತೆ ಸಿಗ್ತೀನಿ ನಿಮ್ಗೆ. ಕದ ಹಾಕ್ಬಿಡ್ತೀನಿ ರೀ. ಇವಾಗೇನು ಮಾಡಲ್ಲ, ಹವಾ ಭಾಳ ಐತ್ರಿ ಈಗ. ಥಂಡಿ ತನ್ನ ಥಂಡಿನ ಥಂಡಿ ರೀ. ಬೇರೆ ಸುಮ್ಮನೆ ಕದ ಅಡುಗೆ ಮನೆ ಕಸ ಗುಡ್ಸಿಲ್ಲ ರೀ. ಅಟ್ಟೆ ಗ್ಯಾಸ್ ಕಟ್ಟೆ ತೊಳ್ಕೊಂಡು ಪೂಜೆ ಮಾಡಿ ಸಾಂಬಾರು ಕಸಕ್ಕೆ ಇಟ್ಟೀನಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಲ್ಲ ಕಸ ಗುಡ್ಸಿದೆ. ಇವೆಲ್ಲ ನೀನು ಕಿತ್ತಾಡಿ ಹಂಗೆ ಇಟ್ಟಿದ್ದೀನಿ ರೀ. ಉಟ್ಟು ಹೊಂಚಿದೆ, ಹೊನ್ಸೋದು ಕಿತ್ತೋದು ನೋಡಿ ಎಲ್ಲ ಒಟ್ಟು ಹೊಂದಿಸ್ಕೊಂಬಂದು ನೀಟ್ ಮಾಡ್ಬೇಕಂದ್ರೆ ಎಂಟು ಗಂಟೆ ಆದ ಟೈಮು. ಎಂಟು ನೀರು ಒಲೆ ಹಚ್ಚೀನಿ ರೀ, ನೀರು ಕಾದ. ಇವಾಗ ಈಕಿಗೆ ಒಂದಿಷ್ಟು ಅವಲಕ್ಕಿ ಮಾಡಿಬಿಡ್ತೀನಿ ಸ್ನೇಹಿತರೆ, ಸಾಲಿಗೆ ಹೋಗ್ತಾಳ. ಶ್ರಾವಣಿ ಒಣಗ್ಯಾ ನೋಡಿ, ಇವು ಎಲ್ಲ ಒಣಗಿ ಬಿಟ್ಟಾವ ನೋಡಿ, ಉದುರ್ತಾವು. ಕಮ್ಮಿ ಆಗ್ಯಾವ್ರಿ ಇವತ್ತು ಎಟ್ಟು ಬೇಕಾಟು. ನಿನ್ನ ದವಾಖಾನೆ ಸುಮ್ಮನೆಲ್ಲ ನೀವು ಮರ್ಕ್ ಬಾ ಆಯ್ತನಾ. ಗುಳಿಗಿ ಮಲಾಮ ಹಚ್ಕೊಂಡಾಡ್ರಿ. ಹ್ಞೂ, ಗುಳಿಗೆ ನುಂಗ್ಯಾಳ, ಮಲಾಮ ಹಚ್ಕೊಂಡ ಕಮ್ಮಿ ಆಗೈತೆ ನೋಡಿ. ಸರ್ಕಾರಿ ದವಾಖಾನೆ ತೋರ್ಸ್ಕೊಂಬಂದಿನಿ. ಇವ ನೋಡಿ ಕಿತಾಪತಿ ಏನದ. ಏ ಪ್ಯಾನ್ ಬಾಯ್ ಇಟ್ಕೋಬಾರ್ದು, ತೆಗಿ ಬಾ.
ನೋಡಿ. ನೀರು ಒಲೆ ಹಚ್ಚೋಗೀನಿ, ಒಲೆ ಇದಾಗೈತೆ. ಬನ್ನಿ ಸ್ನೇಹಿತರೆ, ಅವ್ರು ಜಳಕ ಮಾಡಿಸಿ ಎಲ್ಲ ಮಾಡಿ ಆಕಿ ಶಾಲೆಗೆ ಕಳಿಸಿ ಒಂದಿಷ್ಟು ಅವಲಕ್ಕಿ ಮಾಡ್ಕೊಂಬಿಡ್ತೀನಿ ನೋಡಿ. ಮಾಡ್ಕೊ ಸಾರು ಐತೆ, ಚಪಾತಿ ಐತೆ, ಪಲ್ಯ ಐತ್ರಿ. ಸಾರು ಐತಿ, ಒಂದಿಷ್ಟು ಅನ್ನ ಇಡ್ತೀನಿ ರೀ. ಚಪಾತಿ ಅದಾವು, ಪಲ್ಯ ಐತೆ. ದೊಡ್ಡ ಮೆಣಸಿನ್ಕಾಯಿ ಪಲ್ಯ ಮಾಡ್ಬೇಕತ್ತೀನಿ ರೀ. ನುಗ್ಗಿಕಾಯಿ ಬಂದಿದ್ದು ಹತ್ತು ರೂಪಾಯಿಗೆ ಮೂರು ನುಗ್ಗಿಕಾಯಿ ಅಂತ ನೋಡಿ ಇಲ್ಲಿ. ಚಲೋ ಸಾಂಬಾರು ಮಾಡಿದ್ರೆ ಆತಂತ ತೊಗೊಂಡೇನಿ ರೀ. ನೋಡೋಣ ಹೆಂಗೆ ಹೆಂಗೆ ಆಗುತ್ತೋ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ಅವನ ಚಿಟ್ಟಿ ಕೊಟ್ಟು ಮನೆ ಕಳ್ಸು, ನೀ ದೇವ್ರಿಗೆ ಹೋಗ, ದೇವ್ರ ಸಾ ಮಾಡು ಆ ಕಡೆ ಮುತ್ತಂಕಟ್ಟಿ ಹೋರಿ. ಶನಿವಾರ ಆಯ್ತು, ಬಸ್ ಬರ್ ಜಲ್ದಿ ಹೋರಿ. ಹ್ಞೂ, ನೀ ಜಲ್ದಿ ಬಾ, ರೊಟ್ಟಿ ಮಾಡ್ತೀನಿ ಅಪ್ಪ. ಹ್ಞೂ, ಹಾಕೊಂಡು ಅಲ್ಲಿ ಹೊರಗೆ ಬಿಟ್ಟು ಹೋಗು, ಕರ್ಕೊಂಬಾರ ಪುಟ್ಟಕ್ಕ. ಆಕಿ ಸಾಮಾಡು ಹೋಗಲ್ಲ ಸಾಲಿಗೆ. ನೋಡಿ, ಪುಟ್ಟಕ್ಕ ಬಂದ್ಲು, ಪುಟ್ಟಕ್ಕಂಗೆ ಕೂಡ ಕಳ್ಸಿದ್ ನೋಡಿ ಅವ್ನ ದೇವ್ರಿಗೆ. ಬನ್ನಿ ಸ್ನೇಹಿತರ, ಆಕಿಗೆ ಅವಲಕ್ಕಿ ಮಾಡಿ ಕಟ್ಟೀನಿ, ಅನ್ಕಿಟ್ಟು ರೊಟ್ಟಿ ಮಾಡ್ತೀನಿ ರೀ. ಇವಾಗ ನೀರು ಕಾದಾವು, ಬಟ್ಟೆನೂ ಸಾಬೂನು ಪಡಿಯಾಗ ಎದ್ದಿಟ್ಟಿನಿ ರೀ. ಉಸು ಬಾಂಡೆ ಅದಾವು, ರೊಟ್ಟಿ ಮಾಡಿ ಒಂದು ಮೆಣಸಿನ್ಕಾಯಿ ಪಲ್ಯ ಮಾಡಿ ಬಾಂಡೆ ಬಟ್ಟೆ ಮಾಡ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಎಲ್ಲ ಇದು ಆಯ್ತು ನೋಡಿ, ಕೆಲಸ ಆಯ್ತು, ರೊಟ್ಟಿ ಆಯಿತು. ಅದು ಬಂದು ಮನಿನೂ ಒರ್ಸಿದ್ ನೋಡಿ ಇದನ್ನು. ಯಾಕೆ ಹಿಟ್ಟು ಬಿದ್ದಿರ್ತದಲ್ಲ, ಹಿಟ್ಟು ಭಾಳ ಆಗುತ್ತೆ ಅಂತ ಒರ್ಸಿದೆ. ಪಲ್ಯನೂ ಮಾಡಿ ನೋಡಿ ಇಲ್ಲಿ. ದೊಡ್ಡ ಮೆಣಸಿನ್ಕಾಯಿ ಪಲ್ಯ ಮಾಡೀನಿ, ಮತ್ತು ಅನ್ನ ಮಾಡೀನಿ. ಸಾಂಬಾರು ಇತ್ತಲ್ಲ, ಸಾಂಬಾರು ಕಾಸಿಟ್ಟಿನಿ. ಬನ್ನಿ ಸ್ನೇಹಿತರೆ, ಅವು ಶ್ರವಣ್ ಕುಮಾರ್ ಸಾಲಿಗೆ ಏನ ಇವಾಗ ಬಟ್ಟೆ ಬಾಂಡೆ ಮಾಡ್ಬೇಕು ನೋಡಿ. ಬಟ್ಟೆ ಬಾಂಡೆ ಮಾಡೇ ಜಳಕ ಮಾಡ್ತೀನಿ ನೋಡಿ. ಬಾಂಡೆ ಎಷ್ಟಕ್ಕದಾವು, ನೀರು ಹಚ್ಚೀನಿ ರೀ, ನೀರು ಬರಾಕತ್ತಾವ. ಬಟ್ಟೆ ಸಾಬೂನು ಪುಡಿ ಇದ್ದೀನಿ. ಹನ್ನೊಂದು ಗಂಟೆ ಆಯ್ತು ನೋಡಿ ಟೈಮು. ಇನ್ನು ಬಟ್ಟೆ ಬಾಂಡೆ ಮಾಡ್ರೆ ಲೇಟ್ ಆಗುತ್ತಲ್ಲ, ಜಳಕ ಮಾಡಿ ಮತ್ತೆ ಸಿಗ್ತೀವಿ ಸ್ನೇಹಿತರೆ ನಿಮ್ಗೆ. ನೋಡಿ ಸ್ನೇಹಿತರೆ, ನಾನು ಶ್ರವಣ್ ಕುಮಾರ್ ಸಾಲಿಗೆ ಕಳಿಸಿ ಬಟ್ಟೆ ಬಂಡೆ ಮಾಡಿ ವಿಡಿಯೋ ಚಾಲು ಮಾಡ್ಬೇಕಂತ ಮಾಡಿದೆ. ಬಟ್ಟೆ ಬಾಂಡೆ ಮಾಡಲೇ ಇಲ್ಲ ಸ್ನೇಹಿತರೆ. ಜಳಕ ಮಾಡಿದೆ, ಜಳಕ ಮಾಡಿ ಪೂಜೆ ಮಾಡಿ ಊಟ ಮಾಡಿ ಬಟ್ಟೆ ಬಾ ಬಟ್ಟೆ ಬಂದರು ಬಟ್ಟೆ ಕೊಟ್ಟು ನೋಡಿ ಇಷ್ಟು ಹೆಂಗೆ ಕಿತ್ತಾಡ್ಯಾರ. ಮತ್ತು ಬಟ್ಟೆ ಕೊಟ್ಟು ಮತ್ತು ಬಾಂಡೆ ತಿಕ್ಕರಾಗ ಮೂರು ಜನ ಮತ್ತು ಬಟ್ಟೆ ಬಂದ್ರಿ. ಒಂದು ಶುದ್ಧ ರೇಷ್ಮೆ ಸೀರೆ ಹೋತ್ರಿ, ಒಂದು ಗಂಡು ರಂಗಿ ಹೋತು. ಮತ್ತು ಬ ಬಾಂಡೆ ತಿಕ್ಕೋರಾಗು ರೊಕ್ಕ ಕೊಡೋರು ತೊಗೊಳೋರು ಬರ್ರು ನೋಡಿ ಸ್ನೇಹಿತರೆ ನೋಡಕ್ಕೆ. ಮತ್ತು ಇದು ಆರ್ಡ್ರೂ ಬಂದ ನೋಡಿ ಇವತ್ತು. ಗುಲ್ಬರ್ಗ್ಲಿಂತ ಆರ್ಡ್ರ್ ಕೊಟ್ಟಾರ ಎರಡು ನೈಟಿ ಒಂದು ಲಂಗ ನೋಡಿ ಸ್ನೇಹಿತರೆ. ನೈಟಿಗೂ ಕ್ವಾಲಿಟಿ ಅದಾವ ರೀ, ತಗೋರಿ ನೋಡಿ ಒಮ್ಮೆ ಯೂಸ್ ಮಾಡಿ, ನಮಗೆ ಕೂಡ ಹೆಲ್ಪ್ ಆಗುತ್ತೆ ನೀವು ನೈಟಿ ತೊಗೊಂಡ್ರಂದ್ರೆ. ನೈಟಿ ವಿಡಿಯೋ ಹಾಕಿದ್ಕೂ ಸಾರ್ಥಕ ಆಯ್ತು ನೋಡಿ, ಆರ್ಡ್ರ್ ಬಂದು ಭಾಳ ಖುಷಿ ಆಯ್ತು ನೋಡಿ ಸ್ನೇಹಿತರೆ. ಬನ್ನಿ, ಇವಾಗ ಏನೈತೆ ಟಿಚ್ ಮಾಡಬೇಕು, ಏನು ಮಾಡಬೇಕು, ಅವು ಅವ್ರ ನೈಟಿ ಸ್ಕ್ರೀನ್ಶಾಟ್ ಹೊಡೆದು ಕಳ್ಸ್ಯಾರ, ನೈಟಿ ಎತ್ತಿರ್ತೀನಿ. ಅವ್ರು ಫೋನ್ಪೇನೂ ಮಾಡಿದ್ರನ್ನ ಈಗ ಅವ್ರು ನೋಡಿ ಅವರೇ ಫೋನ್ಪೇ ಮಾಡಿದರು, ಮತ್ತು ಅಡ್ರೆಸ್ನ ಹಾಕ್ಯಾರ, ಎಲ್ಲ ಮಾಡ್ಯಾರ ಸ್ನೇಹಿತರೆ. ಅವನ್ನ ಪ್ಯಾಕಿಂಗ್ ಮಾಡಿಬಿಡ್ತೀನಿ ರೊಕ್ಕ ಬಂದ್ಗಾನೆ ಅವು ಎರಡು ನೈಟಿ ಒಂದು ಲಂಗ ಪ್ಯಾಕಿಂಗ್ ಮಾಡಿಬಿಡ್ತೀನಿ ನೋಡಿ ಸ್ನೇಹಿತರೆ. ಬನ್ನಿ ಇವಾಗ ಇದು ನೋಡಿ, ಏನಂದ್ರೆ ಇವಾಗ ಏನಂದ್ರೆ ಸ್ನೇಹಿತರೆ, ನೈಟಿ ಸ್ಟಿಚಿಂಗ್ ಮಾಡಬೇಕು. ನೋಡೋಣ ಬರ್ರಿ ಏನಾಗುತ್ತೋ ಏನಿಲ್ಲ, ಕೆಲಸ ಹೆಂಗಾಗುತ್ತೋ ಹೆಂಗಿಲ್ಲ. ಟೈಮ್ ಬಂದು ನಾಲ್ಕು ಗಂಟೆ ಆಗೈತೆ ನೋಡಿ. ಬಟ್ಟೆ ಬಾಂಡೆ ಎಷ್ಟಿದ್ದು ಅಂದ್ರೆ ಸ್ನೇಹಿತರೆ, ಅಷ್ಟಿದ್ದು ನೋಡಿ ಬಟ್ಟೆ ಬಾಂಡೆ. ಶ್ರಾವಣಿದು ಸ್ಕೂಲ್ ಬ್ಯಾಗ್ನು ಹೊಲಸಾಗಿತ್ತು, ಅದನ್ನು ಒಗೆದು ಹಾಕಿದೆ. ಬುತ್ತಿ ಬ್ಯಾಗ್ ಎಲ್ಲ ಉಸು ಒಗೆದು ಹಾಕಿದೆ. ಬೆ ಶ್ರಾವಣಿವು ಎರಡು ಜೋಡಿ ಬಟ್ಟೆ ರೀ ನಿನ್ನೆವು ನಮ್ಮವು. ಯಪ್ಪೋ ದೇವ್ರೇ, ಬಟ್ ಬಾಂಡೆ ಬಟ್ಟೆ ನೋಡ್ರೆ ಯಪ್ಪ ದೇವ್ರೇ ಅನ್ಬೇಕು ರೀ. ವಾಷಿಂಗ್ ಮಿಷಿನ್ ಇಲ್ಲ ಏನಿಲ್ಲ, ಸುಸ್ತಾಗ್ಬಿಡ್ತು ರೀ ಮಾಡೋರಾಗನೇ. ಬನ್ನಿ ಇವಾಗ ನೋಡಿ ತೋರಿಸ್ತೀನಿ ಬನ್ನಿ, ಎಷ್ಟು ಬಟ್ಟೆ ಬಾಂಡೆ ಎಷ್ಟಿದ್ದು ಅಂತ ತೋರಿಸ್ತೀನಿ, ನಿಮಗೂ ಶೇರ್ ಮಾಡ್ತೀನಿ. ಅವಾಗ ವಿಡಿಯೋ ಬಂದ್ ಮಾಡ್ದಕ್ಕೆ ಇವಾಗ ನಾಲ್ಕು ಗಂಟೆಗೆ ಚಾಲು ಮಾಡಿ ನೋಡಿ. ಟೈಮು ಹನ್ನೊಂದು ಗಂಟೆ ಆಗೈತನ್ರಿ. ಮುಂಜಾನೆನ ರೊಟ್ಟಿ ಬಣ್ಣ ಇದು ರೊಟ್ಟಿ ಪಲ್ಯ ಅನ್ನ ಸಾರು ಎಲ್ಲ ಸಾರು ಸಂಜೆನೇ ಆಗೈತೆ ರೀ, ಮಾಡ್ಕೊಂಬಿಟ್ಟಿನಿ. ಶ್ರಾವಣಿಯರ ಮನ್ಯಾಗ ಅದಾರಲ್ಲ, ಶನಿವಾರ ಇವತ್ತು ಒಂದು ಗಂಟೆಗೆ ಬಂದಾರ ಶ್ರಾವಣಿನು. ಅವ್ರು ಶ್ರವಣ್ ಕುಮಾರ ಶ್ರಾವಣಿ ಜಗಳ ಮಾಡಿದ್ರಿ, ವಿಡಿಯೋನ ಚಾಲು ಮಾಡೋಕ್ಕಾಗಿಲ್ಲ. ಶ್ರವಣ್ ಕುಮಾರ್ ಇವಾಗ ಮಕ್ಕೊಂಡು ನೋಡಿ ಇಲ್ಲೇ, ಅದಕ್ಕೆ ಇವಾಗ ವಿಡಿಯೋ ಚಾಲು ಮಾಡಿ ಸ್ನೇಹಿತರೆ. ಬನ್ನಿ ಮತ್ತೆ ಸಿಗ್ತೀನಿ ನಿಮ್ಗೆ ಸ್ನೇಹಿತರೆ. ಇಷ್ಟೆಲ್ಲ ಬಾಂಡೆ ಇದ್ದು ಅಷ್ಟು ಬಾಂಡೆ ತಿಕ್ಕೊಂಡಿನಿ. ಶ್ರಾವಣಿಯ ಉಂಡುಟ್ಟ ನೋಡಿ, ಶ್ರಾವಣಿ ಉಂಡುಟ್ಟ ಚಪಾತಿ ಹಾಕಿದ್ದೀನಿ ರೀ ಸಂಜೆನೆ ನಿನ್ನೆ. ನೋಡಿ ಮನೆಯೆಲ್ಲ ಕ್ಲೀನ್ ಆಗೈತಿ. ಬನ್ನಿ ಇವಾಗ ಬಟ್ಟೆ ಎಷ್ಟಿದ್ದು ತೋರಿಸ್ತೀನಿ ಬನ್ನಿ ನಿಮ್ಗೆ. ಅಕ್ಕ ಬಟ್ಟೆ ಭಾಳ ಇದ್ದು ಭಾಳ ಇದ್ದು ಅಂತ ಹೇಳ್ತಾಳ್ರಿ, ಅಂತಿರ್ಬೇಕ್ರಿ. ನೋಡಿ ನೀನು ಉಟ್ಕೊಂಡು ಹೋಗಿ ಸೀರೆ ಒಂದು ಒಗೆದು ಹಾಕಿದೆ ನೋಡಿ. ನೈಟಿ ಅಲ್ಲೊಂದು ನೈಟಿ ಐತ್ರಿ. ಶ್ರಾವಣಿ ಎರಡು ಜೋಡಿ ಬಟ್ಟೆ, ಸಾಲಿ ಬಟ್ಟೆ, ಲೆಂಗ್ ಲೆಹಂಗಾ ಮತ್ತು ಇನ್ನು ನೋಡಿ ಬರ್ರಿ. ಮನೆ ಕಾಲು ಒರ್ಸೋದನ್ನು ಮ್ಯಾಟುಗಳು ಭಾಳ ಹೊಲಸಾಗಿದ್ದು ಸ್ನೇಹಿತರೆ, ಅವನ್ನಿಟ್ಟು ಒಗೆದು ಹಾಕಿದೆ. ಅಲ್ಲೊಂದು ಅಲ್ಲೊಂದು ಇದಾಗೈತೆ, ಅಲ್ಲೊಂದು ನಲಿಗನಿಗೆ ಹಾಕಿನ್ರಿ ಶ್ರಾವಣಿದು. ಶ್ರವಣ್ ಕುಮಾರ್ ನಿನ್ನೆ ಇವತ್ತಿನ ಡೈಲಿ ಯೂಸ್ ಮಾಡು. ನೋಡಿದ್ರಲ್ಲ ಸ್ನೇಹಿತರೆ, ಬಸ್ಟ್ ಎಷ್ಟಿದ್ದು ಅಂತ ನೀವೇ ನೋಡಿದ್ರಲ್ಲ. ಬನ್ನಿ ಇವಾಗ ಏನೈತೆ, ಇವಾಗ ಏನೈತ್ರಿ ಬಾಂಡೆ ನಾಳೆಗೆ ಆಯ್ತಾ ರೀ, ಮನೆ ತೊಳೆವು ಎಲ್ಲ ಕೆಲಸ ಭಾಳ ಐತೆ ನೋಡಿ. ಶ್ರವಣ್ ಕುಮಾರ್ ಮಲಗಿಸಿನ ಗಲಾಟೆ ನೋಡಿ. ಇಷ್ಟು ಡೈಲಿ ಯೂಸ್ ತೋ ಡೈಲಿ ಯೂಸ್ ಸಾರಿ ತೋರ್ಸು ಅಂತ ಹೇಳಿದ್ರಿ, ತೋರ್ಸೋದಾಗಿಲ್ಲ ನೋಡಿ ಸ್ನೇಹಿತರೆ. ನೋಡಿ ಇವು ಸಾರಿ ಬಂದು ಮಸ್ತ್ ನೋಡಿ. ಇವು ಡೈಲಿ ವೇರ್ ಮಾಡೋಕ್ಕೂ ಬರ್ತೈತ್ರಿ ಬಟ್ಟೆ ಫುಲ್ ಕ್ವಾ ನೋಡಿ ಸ್ನೇಹಿತರೆ. ಇವು ಡೈಲಿ ಎಲ್ಲ ಎಲ್ಲಿಗಾರ ಚಟಿಗೆ ಮುಟಿಗೆ ಹೋದ್ರೆ ನಾವು ಉಟ್ಟು ಒಂದು ದಡಿ ಸೀರೆ ಉಡಾಕ ಬ್ಯಾಸರ ಆಗಿತ್ತಂದ್ರೆ, ಎಲ್ಲಿಗಾರ ಬರಗ್ಗನ ಹೋಗೋದಿತ್ತಂದ್ರೆ ಇವನ್ನ ಲುಕ್ ಲುಕ್ ಕೊಡ್ತಾವ್ರಿ ಸೀರೆಗಳು. ಇವು ದಡಿ ಅದಾವ್ರಿ, ಲುಕ್ ಕೊಡ್ತಾವು. ಪತ್ತಲಾಗ ನೋಡಿ ಸ್ನೇಹಿತರೆ, ಬರ್ಗನ ಉಟ್ಕೊಂಡು ಹೋಗ್ಬೋದು. ಮಸ್ತ್ ನೋಡಿ ಸೀರೆಗಳು ನೋಡಿ. ಇದ್ರ ಪೋಸ್ಟರ್ ಬಂದು ಇಲ್ಲೇ ಐತೆ ನೋಡಿ. ನಿಮ್ಗೆ ಇಷ್ಟ ಆದ್ರೆ ಈಗಲೇ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ. ನಾನು ಆಲ್ ಇಂಡಿಯನ್ ಕೊರಿಯರ್ ಇರುತ್ತೆ, ಫ್ರೀ ಶಿಪ್ಪಿಂಗು. ಪ್ರೈಸ್ ಬಂದು ಐದುನೂರ ಐವತ್ತು ರೂಪಾಯಿ ನೋಡಿ, ಫ್ರೀ ಶಿಪ್ಪಿಂಗ್ ಇರುತ್ತೆ ರೀ. ಬಟ್ ಮಾತ್ರ ಸೂಪರ್ ಕ್ವಾಲಿಟಿ ಐತೆ ನೋಡಿ. ಇವಾಗ ಯಾರ ಬ್ಯಾಂಕ್ನ್ಯಾಗ ಮತ್ತು ಏನೋ ಟೀಚರ್ಸ್ಗಳು ಟೀಚರ್ಸ್ಗಳು ಇಂಥವೆಲ್ಲ ಡ್ಯೂಟಿ ನೌಕರಿ ಮಾಡೋರು ಉಡ್ತಿರಲ್ರಿ, ಆ ಥರ ಬಟ್ಟೆ ಆಗೈತೆ ನೋಡಿ. ಚಲೋ ಐತ್ರಿ ಕ್ವಾಲಿಟಿ ಮಾತ್ರ ನೋಡಿ. ಇಲ್ಲೇ ಇದು ಬಂದು ಇದೊಂದು ಕಲರ್ ಐತೆ ನೋಡಿ, ಇದ್ರ ಕಲರ್ ಬಂದು ಇಲ್ಲೇ ಐತೆ ನೋಡಿ.
ಇಷ್ಟಕ್ಕೂ ಕಲರ್ ಪೋಟ್ರ್ ಪೋಸ್ಟ್ರ್ ಅದ ನೋಡಿ. ನಿಮ್ಗೆ ಯಾವ ಸೀರೆ ಇಷ್ಟ ಆಗುತ್ತಾ ಪ್ಲೀಸ್ ಕೊರಿಯರ್ ಮಾಡಿ, ಕೊರಿಯರ್ ಮಾಡೋಣ ನೋಡಿ. ಆರ್ಡ್ರ್ ಕೊಡಿ, ನಾನು ಕೊರಿಯರ್ ಮಾಡ್ತೀವಿ. ಆಲ್ ಇಂಡಿಯನ್ ಕೊರಿಯರ್ ಇರುತ್ತೆ. ಸಾರಿ ಸ್ನೇಹಿತರೆ, ಆಲ್ ಇಂಡಿಯನ್ ಕೊರಿಯರ್ ಇರುತ್ತೆ. ನೀವು ಆರ್ಡ್ರ್ ಕೊಡ್ರಿ, ನಾವು ಕೊರಿಯರ್ ಮಾಡ್ತೀವಿ. ಒಂಥರ ದಡಿ ಲುಕ್ ಅದ ನೋಡಿ ಸ್ನೇಹಿತರೆ, ನೋಡ್ತಿರ್ಬೇಕು ದಡಿ ಯಾವ ಥರ ಲುಕ್ ಅದ ನೋಡಿ. ದೂರಿಂದ ತೋರಿಸ್ತೀನಿ ಫೋಟೋಗಳು ನೋಡಿ. ಇದು ಕೂಡ ಯಾವ ಥರ ಲುಕ್ ಅದಾವು ನೋಡಿ. ಬಡ ಬಡ ಸ್ಕ್ರೀನ್ಶಾಟ್. ಇದು ಮಾತ್ರ ಬೆಳಗಿದ್ದವ್ರಿಗೆ ಮಸ್ತ್ ಕಾಣತ್ತೆ ನೋಡಿ, ಕಲರ ಸಖತ್ತೈತೆ. ಬಟ್ಟೆ ಮಾತ್ರ ಫುಲ್ಲು ಕ್ವಾಲಿಟಿ ಅದ ನೋಡಿ. ನೋಡಿ ಒಮ್ಮೆ ತೊಗೊಳ್ಳಿ, ಒಮ್ಮೆ ತೊಗೊಂಡು ಖರೀದಿ ಮಾಡಿ, ಒಮ್ಮೆ ತೊಗೊಂಡು ನನಗೆ ಹೇಳಿ. ಇದ್ರಾಗ ಐದು ಪೀಸ್ ಅದ ನೋಡಿ. ಐದು ಪೀಸ್ನ್ಯಾಗ ಇವು ಇವು ನಿಮ್ಗೆ ತೋರಿಸ್ಬೇಕಂದೇನು ರೀ ನೆಪೇ ಇಲ್ಲ ಸ್ನೇಹಿತರೆ. ಟೆನ್ ಪೀಸ್ ಇದ್ವು ರೀ ಇವು. ಟೆನ್ ಪೀಸ್ನ್ಯಾಗ ಇವತ್ತು ಮೂರು ಪೀಸ್ ಹೋಗ್ಯಾವ ರೀ, ಮೊನ್ನೆ ಎರಡು ಹೋಗ್ಯಾವು. ನಾನು ಅದಕ್ಕೆ ನಿಮಗೂ ತೋರ್ಸಿದ್ರಾತು, ಕ್ವಾಲಿಟಿ ಚಲೋ ಅದಾವು. ಆ ಟೀಚರ್ಸ್ ಟೀಚರ್ ಇವತ್ತು ಮೂರು ತೊಗೊಂಡು ಹೋಗ್ಯಾರಲ್ರಿ ನಮ್ಮ ಟೀಚರ್ಸ್ಗಳು ನೋಡಿ. ಇಲ್ಲಿ ಟೀಚರ್ ಪ್ರೈವೇಟ್ ಓದ್ತಾರೆ ಅವರು, ಅವ್ರು ಹೋದಾರ ನೋಡಿ. ಡೈಲಿ ಯೂಸ್ ಮಾಡೋಕೆ ಚೆನ್ನಾಗದವ್ರಿ ಸೀರೆ ಅಂತೇಳಿ ಒಬ್ರು ಎರಡು ಒಬ್ರು ಒಂದು ಹೋದ್ರು ನೋಡಿ ಸ್ನೇಹಿತರೆ. ನಿಮಗೂ ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದು ಮರಿಬೇಡಿ. ಅದಕ್ಕೆ ನೋಡಿ, ಯಾರು ನೌಕರಿ ಮಾಡೋರಿದ್ರೆ ಮತ್ತು ಹಿಂಗೆಲ್ಲ ಕೆಲ್ಸಕ್ಕೆ ಪಲ್ಸಕ್ಕೆ ಓದ್ತಿರ್ತಿರಲ್ಲ ಅಂಥವ್ರಿಗೆ ಡೈಲಿ ದಡಿ ಸೀರೆನ ಉಟ್ಕೊಂಡು ಹೋಗೋಕ್ಕಾಗಲ್ಲ ಸ್ನೇಹಿತರೆ. ಅದಕ್ಕೆ ಈ ಥರ ಒಂದಿಷ್ಟು ತಗೋರಿ, ತೊಗೊಂಡು ಕೇರಿ ಯೂಸ್ ಮಾಡಿ, ನಿಮಗೂ ಕೂಡ ಚಂದ ಅನ್ನಿಸ್ತಾವು ಸೀರೆ, ಸಖತ್ತದಾವು. ಈ ಥರ ಬಟ್ಟೆ ಮಾತ್ರ ಫುಲ್ ಕ್ವಾಲಿಟಿ ಐತೆ ನೋಡಿ. ಎಷ್ಟು ಬರೋ ನೀರು ಹಾಕಿ ವಾಶ್ ಮಾಡಿದ್ರೆ ಏನಾಗಲ್ಲ ನೋಡಿ ಬಟ್ಟೆ, ಆ ಥರ ಇದೆ ನೋಡಿ ಸ್ನೇಹಿತರೆ. ರೇಟ್ನು ಕಮ್ಮಿ ಇದೆ ನೋಡಿ, ಐದು ನೂರು ರೂಪಾಯಿ ರೀ. ಫ್ರೀ ಶಿಪ್ಪಿಂಗ್ ಇರ್ತ್ರಿ. ಬಟ್ಟೆ ಮಾತ್ರ ಕ್ವಾಲಿಟಿ ಐತೆ ನೋಡಿ ಫುಲ್ಲ. ಇವಾಗೆಲ್ಲ ಥರ ಉಟ್ಟಿರ್ತೀರಿ, ಈ ಥರ ದಡಿ ಒಂದು ಉಡ್ರಿ, ಚೆನ್ನಾಗದಾವಂತ ಹೇಳ್ತ ನೋಡಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ನಿಮಗೆ ಇವಾಗ ಹೇಳಂಗಾತು ಅಂತ ವಿಡಿಯೋ ಮತ್ತೆ ಚಾಲು ಮಾಡಿ ಹಂಗೆ ಬಂದು ಇವತ್ತು ಮಾ ಹೋದ್ರಲ್ರಿ ಅವರು. ಟೆನ್ ಟೆನ್ ಪೀಸಿಂದು ಟೆನ್ ಪೀಸ್ ಇದ್ದು ರೀ. ಇದು ಎರಡು ಕಲರ, ಇದು ಎರಡು ಕಲರ, ಐದು ಪೀಸ್ ಮಾರ್ಯಾವ್ರಿ. ಇದು ಎರಡು ಕಲರ, ಇದು ಎರಡು ಕಲರ್ ಇತ್ತು ರೀ. ಇದು ಬುಡ್ಕಿಂದು ಎರಡು ಕಲರ್ ಇತ್ತು. ಒಂದೊಂದು ಕಟ್ನ್ಯಾಗ ಒಂದೊಂದು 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 ಕಟ್ನ್ಯಾಗ ಒಂದೊಂದು ಕಲರ್ ಎರಡು ಬರ್ತಾವೆ ರೀ. ಒಂದೊಂದು ಹತ್ತು ಬರ್ತಾವೆ ರೀ, ಒಂದು ಹನ್ನೆರಡು ಬರ್ತಾವೆ, ಒಂದು ಕಟ್ಟು ಕಟ್ಲೆ ಬರ್ತಾವೆ ರೀ ಅವು. ಅದು ಕಟ್ನ್ಯಾಗ ತೊ ಐದು ಪೀಸ್ ಮಾರ್ಯಾವ್ರಿ. ಈಗ ಮೊನ್ನೆ ತಂದೇನು ರೀ, ನಿಮ್ಗೆ ತೋರ್ಸೋಕ್ಕೆ ಆಗಿಲ್ಲ, ವಿಡಿಯೋದಾಗ ತೋರಿಸೇ ಇಲ್ಲ ಸ್ನೇಹಿತರೆ. ಹಿಂಗಾಗಿ ಇವತ್ತು ಶೇರ್ ಮಾಡಿ ನೋಡಿ. ಈ ಕಟ್ನಿ ಕಟ್ ಕಟ್ಟೆ ಐತೆ ನೋಡಿ, ಇದು ಕಟ್ಟೆ ಲೂಸ್ ಆಗೈತೆ. ಅದಕ್ಕೆ ನಿಮ್ಗೆ ಶೇರ್ ಮಾಡಿದ್ರೆ ಆತು, ಯಾವ್ದಾರು ಸೀರೆ ಇಷ್ಟ ಆದ್ರೆ ತೊಗೋತಾರಂತ ಶೇರ್ ಮಾಡೀನಿ. ಈ ಯಾವ್ದಾರು ಸೀರೆ ಇಷ್ಟ ಆದ್ರೆ ಈ ವಿಡಿಯೋ ಮ್ಯಾಗ ಬರೋ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ಸ್ನೇಹಿತರೆ, ಮನೆ ತುಂಬ ಬಟ್ಟಿದ್ದು ಎಲ್ಲ ಅಷ್ಟು ಎತ್ತಿಟ್ಟ್ಯಾ. ಯಾಕಂದ್ರೆ ನಾವು ಎಷ್ಟು ಎತ್ತಿ ನೀಟಾಗಿ ಬಟ್ಟೆ ಇಟ್ಕೋತೀವಿ ಅಷ್ಟು ನೀಟಾಗಿರ್ತಾವೆ ನೋಡಿ. ಯಾಕಂದ್ರೆ ಇದು ನೈಟಿ ಹಿಡಿಬೇಕು ರೀ, ಟಿಚಿಂಗ್ ಮಾಡಬೇಕು. ಅಂಗಳ ಕಸ ಗುಡ್ಸಿ ನೀರು ಹೊಡೆದು ನೋಡಿ ಇವತ್ತು ಮುನ್ನಕ್ಕೆ ಬಂದೈತಿ. ಇವಾಗ ಸಂಜೆ ಕಡೆಗೆ ಮಾತ್ರ ಎಲ್ಲ ಐತ್ರಿ ನೋಡಿ. ಇವತ್ತು ಆರ್ಡ್ರ್ ಎಷ್ಟು ಬಂದ್ವು ಅಂದ್ರೆ ಎರಡು ನೈಟಿ ಒಂದು ಲಂಗ ನೋಡಿ. ಇದೊಂದು ನೈಟಿ ರೀ. ಅಮೌಂಟು ಬಂದಾವ್ರಿ, ಪ್ಯಾಕಿಂಗ್ ಮಾಡ್ಬೇಕು ರೀ ಇವತ್ತು. ಇದನ್ನು ಅಡ್ರೆಸ್ ಬರೋದು ಇವತ್ತು ಪ್ಯಾಕಿಂಗ್ ಮಾಡಿಟ್ನಂದ್ರೆ ಈಜಿ ಆಗತ್ತೆ ರೀ. ಇವು ಕೂಡ ಎಲ್ಲ ಅಮೌಂಟ್ ಬರುವುದವ್ರಿ, ಬಂದ್ಗಾನೆ ಇವು ಪ್ಯಾಕಿಂಗ್ ಮಾಡ್ತೀನಿ ರೀ. ಅವರೆಲ್ಲ ತೊಗೊಳೋರು ಅದಾರ ರೀ. ಇದು ಒಂದು ಲೆಹಂಗಾ ನೋಡಿ, ಲೆಹಂಗಾ ರೀ, ಒಂದು ನೈಟಿ. ಒಬ್ಬರು ಸಿಸ್ಟರ್ ನೋಡಿ, ಅವರು ಗುಲ್ಬರ್ಗ್ ಗುಲ್ಬರ್ಗ ಅಂತ ನೋಡಿ, ಗುಲ್ಬರ್ಗದವರು ನೋಡಿ. ನಮ್ಮನ್ನ ನಂಬಿ ರೊಕ್ಕ ಹಾಕ್ಯಾರಂದ್ರೆ ಅವ್ರದ್ದು ನಾ ಹೇಳೀನಿ ರೀ, ಎರಡು ದಿನ ಲೇಟ್ ಆಗುತ್ತೆ ಸಿಸ್ಟರ್ ಕಳಿಸ್ತೀನಿ ಅಂತ ಹೇಳಿ. ನಾಳೆ ಮಾತ್ರ ಕೊರಿಯರ್ ಆಫೀಸ್ ಬಂದಿರ್ತಾವೆ ರೀ. ನಾಳೆಗೆ ಆಲಿಕ್ಕೂ ನಾಡ್ದು ನೋಡಿ, ನಾಡ್ದು ಆಲಿಕ್ಕೂ ಸೊ ಮಂಗಳವಾರ ದಿನ ಎಡಿಟ್ಟಿದ್ರು ಕೊರಿಯರ್ ಮಾಡ್ತೀನಿ ರೀ. ಯಾಕಂದ್ರೆ ಅವರು ನಮ್ಮನ್ನು ನಂಬಿ ಒಂಬೈನೂರು ರೂಪಾಯಿ ಫೋನ್ಪೇ ಮಾಡ್ಯಾರ ಇವತ್ತು ನಮ್ಗೆ. ಅವ್ರಿಗೆ ನಾವು ಒಳ್ಳೆ ಚಿರಋಣಿಯಾಗಿ ಕಟ್ಟಿ ಕಳಿಸ್ಬೇಕಲ್ರಿ. ಹಿಂಗಾಗಿ ಇವಿಷ್ಟು ಫೋನ್ಪೇ ಬಂದ್ಮ್ಯಾಗ ಇವನ್ನ ಅಮೌಂಟ್ ಬಂದ್ಮ್ಯಾಗ ಇವನ್ನ ಕೋ ಇದು ಪ್ಯಾಕಿಂಗ್ ಮಾಡ್ತೀನಿ ರೀ. ಇದನ್ನ ಇವತ್ತು ಪ್ಯಾಕಿಂಗ್ ಮಾಡ್ಬೇಕಂತ ಇಟ್ಟೀನಿ ನೋಡೋಣ ರೀ. ನೈಟಿ ಟಿಚಿಂಗ್ ಮಾಡೋಣ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೊಂದು ನೈಟಿ ಟಿಚಿಂಗ್ ಮಾಡಿದ್ದೀನಿ ರೀ. ಇದ್ರ ಜೋಡಿದು ಡ್ಯಾಮೇಜ್ ಬಂದೈತ್ರಿ, ಅಲ್ಲಿ ತೆಗೆದೋದು ನೋಡಿ. ಇನ್ನೂ ಕಟ್ ಮಾಡಿದ್ದಿಲ್ಲ, ಬರ್ರಿ ನೋಡಿದೆ ಡ್ಯಾಮೇಜ್ ನೋಡಿ ನಾನು ಚೆಕ್ ಮಾಡಿ ಹೊಲ್ತಿರ್ತೀನಿ ರೀ. ನನ್ನ ತಾಕ ತೊಗೊಂಡಿರ್ತಾರೆ ಅಂತೇಳಿ ಹಂಗೆ ಅವರು ಚೆಕ್ ಮಾಡಿ ಹೋದಾರಿ. ಆದ್ರೆ ಡ್ಯಾಮೇಜ್ ಚೆಕ್ ಮಾಡೇ ತೊಗೊಂಡಾರ. ಯಾಕಂದ್ರೆ ನಾವೇ ಚೆಕ್ ಮಾಡಿ ಹೊಲಿಬೇಕು ರೀ. ಇವು ಮಾತ್ರ ನಮ್ಮ ತಾಕಿನ ಅಲ್ರಿ. ನನ್ನ ತಾಕ ತೊಗೊಂಡಾರಂದ್ರೆ ಅವ್ರು ಚೆಕ್ ಮಾಡಿ ಹೊಲ್ದು ಕೊಡಬೇಕು. ಡ್ಯಾಮೇಜ್ ಆಗೈತೆ, ಅದನ್ನ ಹೊಲಿಗೆ ಉಚ್ಚಿದ್ದೀನಿ ರೀ. ಈ ಥರ ಓಪನ್ ಮಾಡಿದ್ದೆ ಕಸಿ ಮತ್ತು ಹೊಲದಲ್ಲಿ ಇಟ್ಟೀನಿ ರೀ. ಅವ್ರು ಯಾವ ಯಾವ ಮನ್ಷಿಗೆ ಬರ್ತಾರೆ ಗೊತ್ತಿಲ್ಲ, ಅವರೇ ಬಂದು ಹಾಯ್ಕೊಳಲ್ಲಕ್ಕ ಅಂತೇಳಿ ಬಿಟ್ಟು ಇದೊಂದು ನೈಟಿ ಟಿಚಿಂಗ್ ಮಾಡಿ ನೋಡಿ. ಇವೆರಡು ಟಿಚಿಂಗ್ ಮಾಡಬೇಕು, ಎರಡು ಟಿಚಿಂಗ್ ಮಾಡಲೇಬೇಕು ರೀ. ಅದೊಂದು ಟಾಪ್ ಟಿಚ್ ಮಾಡಬೇಕು, ಒಂದು ನೈಟಿ ಟಿಚ್ ಮಾಡಬೇಕು, ಮತ್ತು ಪಿಕೋ ಹಾಕೋದವ್ರಿ ಒಂದಿಷ್ಟು ಜಂಪರ್ ರೆಡಿ ಅದಾವು. ಇಷ್ಟು ಕೆಲಸ ಇವತ್ತು ಮುಗಿಸ್ಕೋತೀನಿ ರೀ. ಇವತ್ತು ಖುಷಿ ಆಗೈತೆ ನೋಡಿ ಫುಲ್ಲ. ಶ್ರಾವಣಿಯರು ಹೊರಗೆ ಹೋಗ್ಯಾರ ನೋಡಿ ಕತ್ತಲ ಆಡಾಕ. ಬನ್ನಿ ದೇವ್ರ ಮುಂದೆ ದೀಪ ಹಚ್ತೀನಿ. ಶ್ರಾವಣಿ ನೋಡಿ ಆಟ ಆಡಾಕತ್ತಾರ. ಬರ್ರಿ ದೇವ್ರ ಮುಂದೆ ದೀಪ ಹಚ್ತೀನಿ, ಹಚ್ಚಿ ಮತ್ತೆ ಸಿಗ್ತೀನಿ ರೀ ಇವ್ನ ಕಟ್ ಮಾಡ್ಕೊಂಡಾಗ. ಸ್ನೇಹಿತರೆ, ಇವತ್ತು ವ್ಯಾಪಾರನೂ ಊರಾಗೂ ಚೆನ್ನಾಗಿ ಆಯ್ತು ರೀ. ಕೊರಿಯರ್ ವ್ಯಾಪಾರನೂ ಚೆನ್ನಾಗಾಯ್ತು, ಖುಷಿ ಆಗೈತೆ ನೋಡಿ. ಹಿಂಗಾಗಿ ಕೊರಿಯರ್ ವ್ಯಾಪಾರನೂ ಚಲೋ ಆಗೈತೆ ರೀ. ಅಷ್ಟು ಕೊರಿಯರ್ ಬಂದು ನೋಡಿ, ನಾನು ತೋರಿಸ್ತಿರ್ತೀನಿ ರೀ. ಅಷ್ಟು ಕೊರಿಯರ್ ಮಾಡಬೇಕು. ಒಬ್ರದ್ದು ಎರಡು ನೈಟಿ ಒಂದು ಲಂಗದು ಅಮೌಂಟ್ ಬಂದೈತೆ, ಮತ್ತು ಇದೂ ಬಂದೈತೆ ಸ್ನೇಹಿತರೆ. ಮತ್ತು ಇವಾಗ ಏನೈತೆ ಟೈಮ್ ಬಂದು ದೇವ್ರ ಮುಂದೆ ದೀಪ ಶ್ರಾವಣಿ ಹಚ್ಚಾಡ್ರಿ. ನಾನು ಬಟ್ಟೆ ಗಿರಾಕಿ ಬಂದವು ರೀ. ಮತ್ತು ಒಂದು ನಾಲ್ಕುನೂರು ರೂಪಾಯಿ ವ್ಯಾಪಾರ ಆಯ್ತು. ಮಧ್ಯಾಹ್ನದಾಗೂ ಒಂದಿಷ್ಟು ವ್ಯಾಪಾರ ಆಗೈತೆ ಸ್ನೇಹಿತರೆ. ಮತ್ತು ಒಂದು ಇದು ಲೆಹಂಗಾ ಕೂಡ ಲೆಹಂಗಾನು ಹೊಂಟಿದ್ದೀವಿ ರೀ. ಉದ್ರಿ ಕೊಳ್ಳಲ್ಲ ಅಂದೆ ಬಿಟ್ಟು ಹೋದ್ರು ನೋಡಿ ಅವರು. ಉದ್ರಿ ಕೊಡಲ್ಲ ಸ್ನೇಹಿತರೆ, ಉದ್ರಿ ಭಾಳ ಐತಿ. ಮೊದ್ಲಿಂದ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ, ಹದಿನೈದು ಸಾವಿರ ಮ್ಯಾಗ ಐತ್ರಿ ಮೊದ್ಲಿನ ಉದ್ರಿನೇ. ಹಿಂಗಾಗಿ ಇವಾಗ ಉದ್ರಿ ಒಟ್ಟ ಇಲ್ಲ ಅಂತ ಹೇಳಕತ್ತೀನಿ. ನಾಲ್ಕುನೂರು ರೂಪಾಯಿ ಕೈಗಿದ್ದು ಅಷ್ಟೇ ಬಟ್ಟೆ ಹೋದ್ರವರು. ಬನ್ನಿ ಸ್ನೇಹಿತರೆ, ಮತ್ತು ನಿಮ್ಗೆ ಬ್ಲೌಸ್ ಇದು ನೈಟಿ ಟಿಚ್ ಮಾಡ್ತೀನಿ ರೀ. ನೈಟಿ ಟಿಚ್ ಮಾಡಿ ಸಿಗ್ತೀವಿ ನಿಮ್ಗೆ.
ನೋಡಿ ಸ್ನೇಹಿತರೆ, ಇದು ಒಂದು ನೈಟಿ ಹಿಡಿದೆ, ಇದೊಂದು ನೈಟಿ ಹಿಡಿದು ಸದ್ದ ಸೈಜ್ ನೋಡ್ಕೋತೀನಿ ರೀ. ಅವ್ರದ್ದು ನೈಟಿ ಆರ್ತಿ ನೈಟಿ ಏನು ಕೊಟ್ಟಿರ್ತಾರಲ್ರಿ, ಇದನ್ನ ನಾನೇ ಹಿಡಿದು ನೋಡಿ. ಇದು ಅಂಬ್ರೆಲ್ಲ ನೋಡಿ ಸ್ನೇಹಿತರೆ, ಆರ್ತಿ ನಾನೇ ಕೊಟ್ಟು ನಾನೇ ಹಿಡ್ದೀನಿ ರೀ. ನಮ್ಮ ಮೈಯಾಗ ಹಿಡಿಬೇಕು ರೀ, ಕಾಲ ಮಡಚ್ಬೇಕು ನೋಡಿ. ಮೊದಲ ಭುಜ ಕಟ್ ಮಾಡ್ಕೊಂಡು ತೋಳ ಹಚ್ಕೊಂಡ್ಬಿಡ್ತೀನಿ ರೀ ನೈಟಿ ಫಿಟ್ಟಿಂಗ್ ಮಾಡಕ್ಕೆ. ಆಮೇಲೆ ಅವ್ರ ಆರ್ತಿ ನೋಡ್ಕೊಂಕೇರಿ ಸೈಡ್ ಫಿಟ್ ಮಾಡಿಕೊಡ್ತೀನಿ ನೋಡಿ ನಾನು. ಇದು ಕಾಲ ಭಾಳ ಯಾಸಿ ಪಿಸಿ ಐತ್ರಿ, ಸ್ವಲ್ಪ ತೆಗಿತೀನಿ ರೀ ಕಾಲಾಗ. ನೋಡಿ ಸ್ನೇಹಿತರೆ, ಇದೊಂದು ನೈಟಿ ಹಿಡಿದು ಊಟ ಮಾಡ್ತೀನಿ ರೀ. ಇದೊಂದು ನೈಟಿ ಟಿಚ್ ಮಾಡಿ ಊಟ ಮಾಡ್ತೀನಿ. ಊಟ ಮಾಡಿ ಅದೊಂದು ನೈಟಿ ಟಿಚ್ ಮಾಡ್ಬೇಕು ರೀ. ಎರಡು ನೈಟಿ ಟಿಚ್ ಮಾಡಿ ಮಲ್ಕೊಂಡು ನೋಡಿ ಇವತ್ತು. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಇದೊಂದು ನೈಟಿ ಟಿಚ್ ಮಾಡಿ ಊಟ ಮಾಡ್ತೀನಿ. ಊಟ ಮಾಡಿ ಮತ್ತೆ ಸಿಗ್ತೀನಿ ನೋಡಿ. ನೋಡಿರಿ, ಮನುಷ್ಯನ ಜೀವನದಾಗ ಯಾವತ್ತೂ ಸ್ಥಿರರಲ್ಲ ನೋಡಿ.
ಚಾಲು ಮಾಡಿದೆ.
ಇವಾಗ ನನಗೆ ಅವಾಗ ನಾನೇ ಒಂಥರ ವಿಚಾರ ಮಾಡ್ತಿದ್ದೆ ಅಂತ ನನಗೆ ಎಷ್ಟೋ ಕಮೆಂಟ್ ಬಂದವು. ಅಕ್ಕ ನಾನು ಟಿಚಿಂಗ್ ಮಾಡ್ತೀನಿ, ನನಗೆ ಹೊಟ್ಟೆ ಟೀಚಿಂಗ್ ಬಟ್ಟೆ ಬರಲ್ಲ ಅಂತ ಎಷ್ಟು ಮಂದಿ ಕಮೆಂಟ್ ಹಾಕೀರಿ. ನಾನು ಕೂಡ ಅದ್ರಾಗ ಆ ಥರ ವಿಚಾರ ಮಾಡಿ ಬಂದಕ್ಕೆ ನಾನು ಬೇಕಾದೀನಿ ಸ್ನೇಹಿತರೆ. ನೀವು ಒಬ್ಬರೇ ಅಲ್ಲ, ಕಮೆಂಟ್ ಹಾಕ್ದವ್ರು ಅಷ್ಟೇ ಅಲ್ಲ, ನಾನು ಕೂಡ ಅವು ಆ ಪರಿಸ್ಥಿತಿ ಅನುಭವಿಸೇ ಇವಾಗ ಮುಂದಕ್ಕೆ ಬಂದೀನಿ. ಇವಾಗ ನೋಡಿ, ನನ್ನ ಟೀಚಿಂಗ್ ಅಂದ್ರೆ ಹೊಲ್ಯಾಕೆ ಆಗವಲ್ಲು, ಅಷ್ಟು ಟೀಚಿಂಗ್ ಬಟ್ಟೆ ಬರ್ತಾವೆ ನೋಡಿ. ಹಲ್ಲಿದ್ರೆ ಕಲ್ಲಿಲ್ಲ, ಕಲ್ಲಿದ್ರೆ ಹಲ್ಲಿಲ್ಲ ಅಂತಾರೆ, ಆ ಥರ ನೋಡಿ ಬಾಳೆ. ಅವಾಗ ಹೊಲಿಬೇಕು ನಾನೇ, ನಾನು ಹೊಸ್ದಾಗ ರಾಟಿ ಕಲ್ತಾಗ ಹೊಲಿಬೇಕು ಅಂತಂದ್ರೆ ಯಾರಾದರೂ ಒಬ್ಬರು ನನ್ನ ಟೀಚಿಂಗ್ ಮಾಡಕ್ಕೆ ಕೊಟ್ರಂದ್ರೆ ಫುಲ್ ಖುಷಿ ಆಗ್ಬಿಡಾಕ್ರಿ. ಟೀಚಿಂಗ್ ಬಂದು ಅಲ್ಲ ಬಂತಲ್ಲ ಕೊಟ್ರಲ್ಲ ಕೊಟ್ರ ಅಂತ. ಅವ್ರು ಟೀಚಿಂಗ್ ಮಾಡಿಕೊಟ್ಟಿಂದ ಮತ್ತು ಬಟ್ಟೆ ಬರ್ಲಿಕ್ಕಂದ್ರೆ ಬಟ್ಟೆ ಬರ್ಲಾಗ್ಯಾವ ಬಟ್ಟೆ ಬರ್ಲಾಗ್ಯಾವ ಬಟ್ಟೆ ಬರ್ಲಾಗ್ಯಾವ ಅಂತ ಟೆನ್ಷನ್ ಮಾಡ್ಕೊಳಕ್ರಿ. ಇವಾಗ ಹಂಗಿತ್ತು ರೀ ಕಾಲಚಕ್ರ ಅನ್ನೋದು ಯಾವಾಗಲೂ ಹಿಂಗೆ ಇರಲ್ಲ ಸ್ನೇಹಿತರೆ. ನೀವು ಎಲ್ಲರೂ ನನಗೆ ಅಕ್ಕ ಟೀಚಿಂಗ್ ಬಟ್ಟೆ ಬರ್ಲಾಗ್ಯಾವ ಹೊಲ್ಯಾಕ ಅಂತ ಏನು ಕಮೆಂಟ್ ಹಾಕಿಲ್ಲ, ಎಲ್ಲರಿಗೂ ಕೂಡ ಬಂದೇ ಬರ್ತಾವೆ. ಕಾಲಚಕ್ರ ಅನ್ನೋದು ತಿರುಗಿ ತಿರುಗಿ ಬರಬೇಕ್ರಿ, ಒಮ್ಮಿಲ್ಲ ಒಮ್ಮೆ ನಮ್ಮ ಕಡೆ ತಿರುಗಲೇಬೇಕ್ರಿ ಚಕ್ರ. ಹಂಗೆ ತಿರುಗೇ ತಿರುಗುತ್ತೆ. ನೀವು ಯಾವುದು ಬೇಜಾರಾಗಬೇಡಿ. ನಾನೇ ಎಷ್ಟು ಅದ್ರ ಬಗ್ಗೆ ವಿಚಾರ ಮಾಡ್ತೀನಿ ಅಂದ್ರೆ ಅಷ್ಟು ವಿಚಾರ ಮಾಡ್ತಿದ್ದೆ. ಅಷ್ಟು ಕಸ್ಟಮರ್ ಹಚ್ಕೊಂಡ್ರು ಎಷ್ಟು ಹೊಲಿದ್ರೂ ನನಗೆ ಟಿಚಿಂಗೇ ಬರ್ತಿದ್ದಿಲ್ಲ. ಇವಾಗ ನೋಡಿ ಸ್ನೇಹಿತರೆ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಟಿಚಿಂಗ್ ಮಾಡೋಕೆ ಟೈಮೇ ಸಿಗವಲ್ದು, ಅಷ್ಟು ಟಿಚಿಂಗರಿ ಬರ್ತಾವೆ. ನಾನೇ ಟಿಚಿಂಗ್ ಮಾಡೋಕೆ ಹಿಡಿಯಲ್ಲಾಗಿ ನೋಡಿ. ಯಾಕಂದ್ರೆ ಒಬ್ಬಾಕೆ ಇರೋದ್ರಿ, ಮನ್ಯಾಗ ಮಾಡೋರಿಲ್ಲ. ಎರಡು ಮಕ್ಳು ಕರ್ಸ್ಕೊಂಡು ಕರ್ಕೊಂಡು ಅವ್ಕುರ್ ಸಾಲಿ ಬಟ್ಟೆ ಅವ್ಕುರ್ ಹೊಟ್ಟೆ ನೋಡ್ಕೊಂಡು ನಾನು ಹೊಟ್ಟೆ ನೋಡ್ಕೊಂಡು ನನ್ನ ಮೂರು ಜನ ಆದ್ವಿ ಸ್ನೇಹಿತರೆ ಮನ್ಯಾಗ.
ಒಂದು ನಿಮಿಷ.
ಎಲ್ಲರೂ ಎಲ್ಲನೂ ಮೇಂಟೈನ್ ಮಾಡ್ಬೇಕಲ್ರಿ. ಇವಾಗ ನೋಡಿ, ಇವಾಗ ಎಕ್ಸಾಂಪ ಎಕ್ಸಾಂಪಲ್ ಅಂದ್ರೆ ಒಂದು ಇರ್ಲಿಕ್ಕೆ ನಡೆಯಲ್ಲ ಸ್ನೇಹಿತರೆ. ಇವಾಗ ಸಾಕಿರ್ಲಿಕ್ಕೆ ಮತ್ತು ಅಂಗ್ಡಿಗೆ ಓಡಂದು ಶ್ರಾವಣಿ ಮತ್ತು ಓಡಿ ಹೋಗ್ಲೇಬೇಕು ರೀ. ಎಂಥ ಗಂಡು ಮಕ್ಳಿದ್ದ ಮನ್ಯಾಗ ಸಂಸಾರ ನಿಂದಿರ್ತೈತೆ? ಇನ್ನು ಹೆಣ್ಣು ಹೆಣ್ಮಾಳು ಹೆಣ್ಮಾಳು ಮಾಡು ಸಂಸಾರ ಅಂದ್ರೆ ನಿಂದಿರ್ಲಾರ ಇರ್ತೈತೆ ಏನು ಸ್ನೇಹಿತರೆ? ಅದಕ್ಕೆ ನೀವು ಯಾವುದು ಟೆನ್ಷನ್ ಮಾಡ್ಕೋಬೇಡಿ, ಧೈರ್ಯವಾಗಿರಿ. ಬಂದೇ ಬರ್ತಾವು, ನಾನು ಹೊಲ್ದೇ ಹೊಲಿತೀನಿ, ನೀವು ಹೊಲದೇ ಹೊಲಿತೀನಿ ಅನ್ನೋದು ಧೈರ್ಯ ಇಲ್ಲರಿ. ಮತ್ತು ನೀವು ಕರೆಕ್ಟಾಗಿ ಸ್ಟಿಚಿಂಗ್ ಮಾಡೋಕೆ ಕಲೀರಿ. ನೀವು ನಾವೇನೋ ಒಂದೇ ಬ್ಲೌಸ್ ಸ್ಟಿಚ್ ಮಾಡಿಕೊಡ್ರಿ ಒಬ್ರದ್ದು, ಅವ್ರು ಕರೆಕ್ಟ್ ಮೈಯಾಗ ಹೊಂದಿ ಕುಂತಂದ್ರೆ ಅವ್ರಲಿಂದ ಮತ್ತು ಹತ್ತು ಜನಕ್ಕೆ ಹೋಗುತ್ತೆ ರೀ ಇದು ಪ್ರಚಾರ. ಏ ಚಂದ ಹೊಲ್ದಾಳ ಜಂಪರ್ ಮಸ್ತ್ ಆಗೈತಿ, ಅವ್ರು ಉಟ್ಕೊಂಡು ಎಲ್ಲಿ ಹೊಲ್ಸಿ ಅಂದ್ರೆ ಇಂಥವ್ರ ತಾಕ ಹೊಲ್ಸಿ ಅಂತ ಹೆಸ್ರು ಇರ್ಬೇಕು ಸ್ನೇಹಿತರೆ. ಆ ಥರ ಹೊಲೀರಿ. ನಿಮ್ಗೆ ಹೊಲಿದಾಲಿಕ ಕೈ ಬಿಡಿ, ಹೊಲ್ಯಾಗ ಯಾವಾಗ ಮೂಡ್ ಬರುತ್ತೆ ಆವಾಗ ಒಂದೇ ಜಂಪರ್ ಹೊಲಿ ಹೊಲೀರಿ. ದಿನಕ್ಕೆ ಒಂದೇ ಜಂಪರ್ ಹೊಲಿ, ನೀಟಾಗ ಸೈಡ್ ಫಿಟ್ಟಿಂಗು ನೀಟಾಗಿ ಕೊಡಿ ಸ್ನೇಹಿತರೆ. ಹಿಂಗಾಗಿ ಜಲ್ದಿ ಕಸ್ಟಮರು ನಮಗೆ ಹೊಂತಾರೆ ನೋಡಿ ಸ್ನೇಹಿತರೆ. ಅದೊಂದು ಟಿಚಿಂಗ್ ಮಾಡಿದೆ, ಊಟ ಮಾಡಿಂದ ಶ್ರಾವಣಿ ಶ್ರಾವಣ್ ಕುಮಾರ್ ಮಲ್ಕೊಂಡ ನೋಡಿ. ಕದನ ಹಾಕೊಂಬಂದ. ಟೈಮು ಹತ್ತು ಗಂಟೆ ಆಯ್ತು ನೋಡಿ. ಇವಾಗ ಹತ್ತು ಗಂಟೆ ಮ್ಯಾಗ ಆಗೈತಿ ಸ್ನೇಹಿತರೆ, ಕಮ್ಮಿನಾಗಿಲ್ಲ. ಬನ್ನಿ ಸ್ನೇಹಿತರೆ, ಇದೊಂದು ಟಿಚ್ ಮುಗೀತು, ಅದೊಂದು ಟಿಚ್ ಮುಗೀತು. ಇವತ್ತಿಗೆ ಅದೇನಾಗಿತ್ತು ನಾನು ಟಿಚಿಂಗ್ ಮಾಡೋದು ಬಿಟ್ಟು ಮತ್ತೆ ಹೊಳ್ಳಿ ಮಿಷನ್ಕೊಂದು ಏನಾಗೈತೆ ಗೊತ್ತಿಲ್ಲ ರೀ. ಅದನ್ನು ಒಂದು ತಾಸು ಎರಡು ತಾಸು ಗುದ್ದಾಡಿ ನೋಡಿದೆ, ಅದು ಯಾಕೋ ಓಡವಲ್ರಿ. ಬರೀ ಇದೊಂದು ತಿರುಗುತ್ರಿ ಗುರ್ರ ಅನ್ನಂಗೆ, ಏನಾಗೈತೇನೋ ಗೊತ್ತಿಲ್ಲ. ಕಾಲಿಲೆ ಇವತ್ತು ತೊಂಬತ್ತು ರೂಪಾಯಿ ಹೊಲದ್ ನೋಡಿ. ಇದು ಮೂವತ್ತು, ಆಗ ನೈಟಿ ಒಂದು ಮೂವತ್ತು, ಇದು ಮೂವತ್ತು, ತೊಂಬತ್ತು ರೂಪಾಯಿ ಹೊಲದ್ ನೋಡಿ. ನಂದು ಕೆಲಸ ಯಾವ್ದಾರ ಇಲ್ಲಿ ಮತ್ತು ಬಟ್ಟೆ ವ್ಯಾಪಾರನೂ ಮಾಡೀನಿ ರೀ. ಹಂಗೆ ವ್ಯಾಪಾರ ಚೆನ್ನಾಗೈತ್ರಿ ಇವತ್ತು. ವ್ಯಾಪಾರನೂ ಇಲ್ಲಿನೂ ಚೆನ್ನಾಗೈತ್ರಿ, ಕೊರಿಯರ್ ವ್ಯಾಪಾರನೂ ಕೊರಿಯರ್ ವ್ಯಾಪಾರನೂ ಚೆನ್ನಾಗೈತೆ. ಮತ್ತು ಮನ್ಯಾಗೂ ಶೇಲ್ ಆಗ್ಯಾವು, ಮತ್ತು ಟಿಚಿಂಗು ಮಾಡೀನಿ. ಇವತ್ತಿನ ಡೇ ಸೂಪರ್ ಇತ್ತು ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವನ್ನ ಆಳ್ತಿ ನೋಡಿ ಮಡಿಚಿಟ್ಟು ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಎರಡು ಸ್ಟಿಚಿಂಗ್ ಮುಗಿದು ನಾ ಎರಡು ಮಾತು ಹೇಳ್ಬೇಕಾಗೈತೆ. ಇವತ್ತಿನ ಸ್ನೇಹಿತರೆ ಟೈಮ್ ಒಂದು ಹತ್ತುವರೆ ಆಗೈತೆ ನೋಡಿ ಕರೆಕ್ಟಾ. ಇನ್ನು ಮ್ಯಾಗ ವಿಡಿಯೋ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬೇಕು ರೀ, ಲೇಟ್ ಆಗುತ್ತೆ ವಿಡಿಯೋ ಮಾಡೋದು ಲೇಟ್ ಆಯ್ತು. ಟಿಚಿಂಗ್ ಮಾಡ್ಕೊತ ಕೂತ್ನೆಲ್ಲ ಮಿಷನ್ ಹಂಗೆ ಭಾಳ ಕಾಡ್ತೀರಿ, ಹಂಗೆ ಬಿಚ್ಚಿ ಹೋಗೋದು ಮತ್ತು ಕಾಲೇ ಹೊಲ್ಕೊತ ಕೂತ್ನೆಲ್ಲ ಕಾಲೇ ಸ್ಲೋ ಆಗ್ತೈತೆ ರೀ. ಅರ್ಜೆಂಟ್ ಇದ್ದು ರೀ ಹಿಂಗಾಗಿ ಮತ್ತು ಬಟ್ಟೆಗೊಂದು ಬರೋದು, ಇದು ಇದು ಬಟ್ಟೆಗೊಂದು ಬರೋದು, ಮೊಸರು ತಿಕ್ಕಾಗ ಇಬ್ಬರು ಬಂದ್ರಿ, ಮತ್ತು ಬಟ್ಟೆ ಒಗ್ಯಾಗ ಇಬ್ಬರು, ಕೆಲಸ ಮಾಡುವ ಹೊತ್ನ್ಯಾಗ ಬಿಡೋದು ಕೊಡೋದು ಅದು ಮಾಡ್ಕೊತ ಕುಂತ್ರೆ ಲೇಟ್ ಆಗುತ್ತೆ ಸ್ನೇಹಿತರೆ. ಮಾಡಲೇಬೇಕು ಅವ್ರು ಅಂತಾರೆ, ಎಲ್ಲನೂ ಇರಲಿ ಅಂತೀಯಲ್ಲ ಅಂತಾರೆ, ಎಲ್ಲನೂ ಮಾಡಲೇಬೇಕು ನೋಡಿ. ಒಬ್ರು ಸಿಸ್ಟರ್ ಬಂದಿದ್ದರು, ಅವರು ತಿಳಿದವ್ರಿ, ಯೂಟ್ಯೂಬ್ ಮಾಡ ಬೈತಿದ್ರು ಅವರೇ. ಇವಾಗ ಏನಂತಾರೆ ಗೊತ್ತೇನು ರೀ, ಅಲ್ಲ ಯೂಟ್ಯೂಬ್ ಕೆಲಸ, ಮನೆ ಕೆಲಸ, ಬಟ್ಟೆ ಕೊರಿಯರ್ ಕೆಲಸ, ಇದು ಎಲ್ಲ ಯಾಕೆ ಬೇಕು ನಿನಗೆ, ಸುಮ್ಮ ಒಂದು ಮಾಡ್ಕೋಬೇಕಿಲ್ಲ ಅಂದ್ರೆ ಒಂದು ಮಾಡ್ಕೋಬೇಕಂದ್ರೆ ಈಗ ಜೀವನನೇ ಎಷ್ಟು ಕಷ್ಟ ಐತ್ರಿ. ಒಂದು ನೀನು ನೋಡಿ, ನೀನು ಅಷ್ಟು ಸಂತೆ ತಂದೀನಂದರೂ ಸಕ್ರೆ ಇಲ್ರಿ ನಾ ಮನ್ಯಾಗ. ಸಕ್ ಇವತ್ತು ಚಹಾ ಸ್ವಲ್ಪ ಚಹಾ ಮಾಡು ಅಂತಂದರು, ಚಹಾ ಮಾಡಕ್ಕೆ ಹೋದ್ರೆ ಸಕ್ರೆನೇ ಇಲ್ರಿ. ಮತ್ತು ಅದ್ರಾಗ ಮತ್ತೆ ತರಿಸಿ ಚಹಾ ಮಾಡಿಕೊಟ್ಟು ಹೆಂಗಾರ ಇದು ಮಾಡಿದ್ನಿ ಸ್ನೇಹಿತರೆ. ನೋಡಿ ಇವಾಗ ಒಂದು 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 ಏನೋ ಅಂತಾರಲ್ರಿ, ಅತ್ತಿದು ಆರು ತಿಂಗಳಿದ್ರೆ ಸೊಸೆ ಸೊಸೆದು ಮೂರು ತಿಂಗಳು ಅಂಥೇಳಿ, ಹಂಗೆ ಗಾದೆ ಮಾತು ಬಂದೇ ಬರುತ್ತೆ ನೋಡಿ. ಯೂಟ್ಯೂಬ್ದು ಎಷ್ಟು ಮಂದಿ ಬೈಯಾಕತ್ತಿದ್ರಿ, ಎಲ್ಲ ನಮ್ಮ ಯೂಟ್ಯೂಬ್ ಫ್ಯಾಮಿಲಿನೂ ಸಪೋರ್ಟ್ ಮಾಡಿ ನನ್ನ ಸಪೋರ್ಟ್ ಮಾಡಿ ಮುಂದೆ ತಂದಿರಿ. ಇದೇ ಥರ ಸಪೋರ್ಟ್ ಮಾಡಿ, ಪ್ರೀತಿ ವಾತ್ಸಲ್ಯ ತೋರಿಸ್ರಿ. ಯಾಕಂದ್ರೆ ನನ್ನ ಯೂಟ್ಯೂಬ್ ಫ್ಯಾಮ್ಲಿ ಅಂತ ಅನ್ಕೋತೆ ಬಂದೀನಿ ರೀ. ಅವ್ರಂದರು, ನಿನ್ನ ಜೀವನ ಬಗ್ಗೆ ಒಂದು ಸ್ವಲ್ಪ ಹೇಳ್ಕೊಬೇಕಿಲ್ಲ, ನಿಂದು ಏನಾಯ್ತು ಏನಿಲ್ಲ ಹೆಂಗೆ ಏನು ಎಲ್ಲ ಥರ ನಿನ್ನ ಜೀವನದ ಸ್ವಲ್ಪ ಹೇಳ್ಕೊ ಅಂತಂದರು. ನನಗೆ ನನ್ನ ಜೀವನ ಬಗ್ಗೆ ಹೇಳ್ಕೊಂಡು ನನ್ನ ಜೀವನ ನನ್ನ ಜೀವನ ಕಷ್ಟ ಐತಂತ ಗೊತ್ತೈತೆ ನಿಮ್ಗೆಲ್ಲರಿಗೂ. ನನ್ನ ಜೀವನದ ಇಷ್ಟು ಕಷ್ಟ ಬಂತು, ಇಷ್ಟು ಕಷ್ಟ ಬಂತು ಹೇಳ್ಕೊಂಡು ಬೆಳಿಬೇಕನ್ನೋ ಆಸೆ ನನಗಿಲ್ಲ ಸ್ನೇಹಿತರೆ. ಯಾಕಂದ್ರೆ ನನ್ನ ಜೀವನದ ಏನೋ ಪ್ರತಿಯೊಂದೂ ಏನೋ ಅಂತಾರಲ್ರಿ, ಹಣೆಬರಹ ಇದ್ರೆ ಅದು ಯಾರೂ ತಪ್ಸೋಕ್ಕಾಗಲ್ಲ ಅಂತಲ್ಲ. ಹಂಗ್ರಿ ಅದು ಹಣೆಬರಹ, ನಮ್ದು ಹಣೆಬರಹ ಹೆಂಗೈತೆ ನಾವು ಉಣ್ಲೇಬೇಕು ರೀ. ಅದು ಹೆಂಗೆ ನೋಡಿ ನನ್ನ ಹಣೆ ನನ್ನ ಜೀವನದಾಗ ನನ್ನ ಹಣೆಬರಹ ಹೆಂಗಿತ್ತಂದ್ರೆ ಹೇಳ್ಬೇಕಂದ್ರೆ ಅದೊಂದು ದೊಡ್ಡ ಸ್ಟೋರಿನೇ ಐತೆ ಸ್ನೇಹಿತರೆ. ನಂದು ನೋಡೋಗಿ ಎರಡು ತಿಂಗ್ಳಿಗೆ ಗಟ್ಟಿಯಾಗೈತಿ. ನಾವು ಕೊಡಲ್ಲ ಅಂತೆಲ್ಲ ಕೊಡಲ್ಲ ಮಾಡಲ್ಲ ಅಂತೇಳಿಂದನೂ ನಾನು ಹೊಳ್ಳಿ ಇಲ್ಲಿಗೆ ಬಂದು ಹಣೆಬರಹ ಇಲ್ಲಿಗೆ ಐತ್ರಿ ಅಂದು ಇಲ್ಲಿಗೆ ಬಂದೆ. ಹಿಂಗಿರುತ್ತೆ ಸ್ನೇಹಿತರೆ ನಮ್ಮ ನಮ್ಮ ಪಾಲಿಗೆ ಬಂದು ಪಂಚಾಮೃತ ಅಂದ್ರೆ ಜೀವನ ಮುಂದೆ ಸಾಗುತ್ತಾ. ನಾನೆಲ್ಲ ನನ್ನ ಜೀವನದಾಗ ಏನೇನು ಘಟನೆ ಆಗ್ಯಾವು ಅದನ್ನೆಲ್ಲ ನಿಮ್ಮ ಕೂಡ ಶೇರ್ ಮಾಡ್ಬೇಕು ಅನ್ನೋದು ಐತಿ. ಇಲ್ಲ, ಫಸ್ಟಿಗೆ ನಾನು ಶೇರ್ ಮಾಡಿದ್ನಂದ್ರೆ ಏ ಬಿಡು ಬೆಳ್ಯಾಕ ಸುಳ್ಳು ತಗಡ ಹೇಳ್ತಾರಂತ ಅನ್ ಅನ್ ಅನ್ಕೋತಾರ ಅಂಥೇಳಿ ನಾನು ಏನೂ ಶೇರ್ ಮಾಡಿಲ್ಲ. ಮುಂದೆ ಬರುವ ವಿಡಿಯೋ ಒಳಗೆ ನಾ ಖಂಡಿತ ನಿಮ್ಮ ಕೂಡ ಶೇರ್ ಮಾಡ್ತೀನಿ. ನನ್ನ ಜೀವನದ ಸಿಹಿ ಘಟನೆ ಇರಲಿ, ಕಹಿ ಘಟನೆ ಇರಲಿ, ಎಲ್ಲ ಥರ ನಿಮ್ಮ ಕೂಡ ಶೇರ್ ಮಾಡಬೇಕು ಅಂತ ನನ್ನ ಆಸೆ ಐತೆ ಸ್ನೇಹಿತರೆ. ಅದಕ್ಕೆಲ್ಲ ನಿಮ್ಮ ಪ್ರೀತಿ ವಾತ್ಸಲ್ಯ ಬೆಂಬಲ ಹೀಗೆ ಇರಲಿ ಅಂತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಹೇಳ್ತೀನಿ ರೀ, ಟೈಮು ಸಮಯ ಸಮಯ ಬಲ್ರಿ, ಎಲ್ಲದಕ್ಕೂ ಒಂದು ಸಮಯ ಇರ್ತಾ. ಸಮಯ ಕೂಡಿ ಬಂತಂದ್ರೆ ಎಲ್ಲನೂ ಹೇಳ್ತೀನಿ ನಾನು. ನೋಡಿ, ಗೂಗಲ್ ಪಿನ್ನ ಗೂಗಲ್ ಪಿನ್ದು ಗೂಗಲ್ ಪಿನ್ ಬಂದು ಎಷ್ಟು ದಿನ ಆತ್ರಿ, ಮತ್ತು ದಿನ ಹಾಕಿ ಬಂತು, ಅದನ್ನ ವಿಡಿಯೋ ಮಾಡೋಕ್ಕಾಗವಲ್ದು. ಎಲ್ಲಕ್ಕೂ ಸಮಯ ಬೇಕು ನೋಡಿ. ಟೈಮು ಟೇಬಲ್ ಅಂತಲ್ಲ, ಅದೆಲ್ಲ ನಮ್ಮ ಕೈಯಾಗಿರಲ್ಲ ರೀ. ಅದು ಎಲ್ಲಕ್ಕೂ ಸಮಯ ಬಂತಂದ್ರೆ ತಾನಾಗಿ ತಾನಾಗಲಿ ಸರಳವಾಗಿ ಕೂಡಿ ಹೋಗುತ್ತೆ. ಬನ್ನಿ ಸ್ನೇಹಿತರೆ, ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ ಎಲ್ಲರಿಗೆ. ಬಾಯ್ ಸ್ನೇಹಿತರೆ, good night, thank you so much. ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಫುಲ್ ವಿಡಿಯೋ ಎಂಡ್ ಮಾಡಿ ವಾಚ್ ಮಾಡಿ, ಯಾಕಂದ್ರೆ ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀನಿ ರೀ ನಾನು. ನಾನೇನು ಹೆಂಗಿರ್ತೀನಿ ಅದೇ ಥರ ವಿಡಿಯೋ ಮಾಡಿರ್ತೀನಿ ರೀ. ಯಾಕಂದ್ರೆ ಅಂತಾರೆ ನೀನು ಆ ಥರ ತಲೆ ಚಂದಾಗಿರಲ್ಲ, ಚಂದ ತಲೆ ಕೊಂದಿಲ್ಲ, ಆ ಥರ ಮಾಡ್ತಿ ಈ ಥರ ಮಾಡ್ತಿ ವಿಡಿಯೋ ಅನ್ನೋರು ಎಷ್ಟು ಮಂದಿ ಅದಾರ ರೀ. ಆದ್ರೆ ನನಗೆ ಬೇಜಾರಿಲ್ಲ ರೀ. ಯಾಕಂದ್ರೆ ನಾ ಯಾವ ಥರ ಇರ್ತೀನಿ ಅದೇ ರಿಯಲ್ ಲೈಫ್ ತೋರಿಸ್ಬೇಕಂತ ನನ್ನ ಆಸೆ ನೋಡಿ ಸ್ನೇಹಿತರೆ. ನನಗೆ ಇನ್ನು ಮತ್ತು ಕ್ಯಾಮ್ರಾ ಮುಂದೆ ಒಂಥರ, ನನ್ನ ಮನ್ಯಾಗ ಒಂಥರ ಇರೋದು ನನಗೆ ಆಸೆ ಇಲ್ಲ ಸ್ನೇಹಿತರೆ. ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಬಾಯ್ ಸ್ನೇಹಿತರೆ, ಗುಡ್ ನೈಟ್ ಎಲ್ಲರಿಗೂ. YouTube family good night, bye. ಧನ್ಯವಾದಗಳು. ಮಾತಾಡ್ಕೋತಾ ಇದ್ರೆ ಮಾತಾಡ್ಕೋತಾ ಇರ್ತೀನಿ. ಬಾಯ್ ಸ್ನೇಹಿತರೆ.